ಅಷ್ಟಮಿ ಮರದಿ ನುಟ್ಯಾನ ನನ್ನ ಕೊಮರ ದೇಶನಾದೇವಿ ನಿನ್ನ ಮಗ ಜೋಕ್ಮಾರ.
ಅಷ್ಟಮಿ ಮರದಿನ ಹುಟ್ಟ್ಯಾನ ನನ್ನ ಕಮರ ಕೃಷ್ಣಾದೇವಿ ನಿನ್ನ ಮಗ ಜೋಕುಮಾರ.
ದೇಶನಾದೇವಿ ನಿನ್ನ ಮಗ ಕೊಮರಾಗ ಕೊಟ್ಟಾರೇಳ ದಿನಗೋಳ ಜೋಕ್ಮಾರ.
ಕೃಷ್ಣಾದೇವಿ ನಿನ್ನ ಮಗ ಕಮರಾಗ ಕೊಟ್ಟಾರೇಳ ದಿನಗಳ ಜೋಕುಮಾರ.
ಅಳಕ್ ಹೋಗಿ ಸಣ್ಣ ಮಾಡಿಟಾನ ಕನ್ನಡಿ ತೆಗದ ಮಕ ನೋಡೆ ಜೋಕ್ಮಾರ.
ಹಳಕ್ ಹೋಗಿ ಸಣ್ಣ ಮಾನಿಟನ ಕನ್ನಡ ತೆಗೆದ ಮಕ ನೋಡೆ ಜೋಕುಮಾರ.
ಕನ್ನಡಿ ತೆಗದ ಮಕ ನೋಡಿ ನನ್ನ ಕೊಮರ ಹಿಂದ್ ಬಂದೂರ ಹೋಗಿ ನಂದ ಜೋಕ್ಮಾರ.
ಕನ್ನಡ ತೆಗೆದ ಮಕ ನೋಡಿ ನನ್ನ ಕಮರ ಇಲ್ಲಿ ಬಂದೂರ ಹೋಗಿ ನಂದ ಜೋಕುಮಾರ.
ಉದ್ದಿನ ಕಾಯಂಗತಿದ್ಯಾರ ನಿನ್ನೊಬ್ಬ ಎದ್ಬಾಕಂದ ಮಲಿ ಉಣ್ಣ ಜೋಕ್ಮಾರ.
ಉದ್ದಿನ ಕಾಯಂಗತಿದ್ಯಾರ ನಿನ್ನೊಬ್ಬ ಎಲ್ಬಾಕೊಂದ ಮಲಿ ಉಣ್ಣ ಜೋಕುಮಾರ.
ಎದ್ಬಾಕಂದ ಮಲಿ ಉಣ್ಣ ನಿಮ್ಮವ್ವ ಮುದ್ದರ್ಸಿ ಮಗನ ಕರದಾಳ ಜೋಕ್ಮಾರ.
ಎಲ್ಬಾಕೊಂದ ಮಲಿ ಉಣ್ಣ ನಿಮ್ಮವ್ವ ಮುದುರ್ಸಿ ಮಗನ ಕರದಾಳ ಜೋಕುಮಾರ.
ಹಾರೂರ್ಗೇರ ಹರದಡಿ ಚಂಡಾಡಿದ ಹರದಿ ಮಗನನ ಕೊಮರಯ್ಯ ಜೋಕ್ಮಾರ.
ಆರೋಗ್ಯ ಚೆನ್ನಾಡಿದ ಹರದಿ.